ಇದು ಹೈ ವೋಲ್ಟೇಜ್ ಮ್ಯಾಚ್ ಅಲ್ಲ ಸ್ವಾಮಿ, ಇದು ನಮ್ಮ ಶತ್ರು ರಾಷ್ಟ್ರವನ್ನ ಹೇಗೆ ಸದೆ ಬಡಿಬೇಕು ಅನ್ನೋದು ನಮಗೆ ಗೊತ್ತು, ಅದೇ ರೀತಿ ನಾವು ಆಟಾಡಿ ತೋರಿಸ್ತೀವಿ ಅನ್ನೋ ನಿಟ್ಟಿನಲ್ಲೇ ಈಗಾಗಲೇ ಕ್ರಿಕೆಟ್ ಅಭಿಮಾನಿಗಳು ಸಹ ಸಂಭ್ರಮಿಸ್ತಿದ್ದಾರೆ. ಪಹಲ್ಗಾಮ್ ಅಟ್ಯಾಕ್ ಬಳಿಕ ಕೆಲವೊಂದಿಷ್ಟು ಕೂಗುಗಳು ಕೇಳಿ ಬಂದಿತ್ತು, ಬಾಯ್ಕಾಟ್ ಅಂದಿದ್ರು ಈ ಮ್ಯಾಚ್ಗೆ, ಬಿಸಿಸಿಐ ವಿರುದ್ಧ ಅಭಿಮಾನಿಗಳು ರೊಚ್ಚಿಗೆದ್ದಿದ್ರು. ಇದರ ಮಧ್ಯೆ ಮ್ಯಾಚ್ ದುಬೈನಲ್ಲಿ ನಡೆದಿತ್ತು. ಈ ಮ್ಯಾಚ್ ಅನ್ನ ಈಗ ಭಾರತ ತಂಡ ರೋಚಕವಾಗಿ ಜಯ ಸಾಧಿಸಿರುವಂಥದ್ದು. ಶತ್ರು ರಾಷ್ಟ್ರವನ್ನ ಸದೆ ಬಡಿದಿದ್ದಾರೆ ಈಗ ಈ ಟೀಮ್ ಇಂಡಿಯಾ ಪಡೆ. ಸಖತ್ತಾಗಿ ಜೋಶಿಂದ ಆಡ್ತು, ಎಲ್ಲಾ ಪ್ಲೇಯರ್ಗಳು ಆಡಿದ್ರು ಇವತ್ತು. ಪ್ರತಿಯೊಬ್ಬ ಪ್ಲೇಯರ್ಗಳು ಮಿಸೈಲ್ನಂತೆ ಆಡಿದ್ದಾರೆ ಇವತ್ತು. ಈ ಒಂದು ಮ್ಯಾಚನ್ನ ಲಾಸ್ಟು ಇನ್ನೇನು 3 ರನ್ಗಳು ಬಾಕಿ ಇತ್ತು, ಆವಾಗ 6 ಹೊಡೆದು ಸೂರ್ಯಕುಮಾರ್ ಯಾದವ್ ಅವರು ಈ ಮ್ಯಾಚ್ ಅನ್ನ ಫಿನಿಶ್ ಮಾಡಿದ್ದಾರೆ. ಪಾಕಿಸ್ತಾನದ ವಿರುದ್ಧ ರೋಚಕ ಜಯ ಇದು. ಬದ್ಧ ವೈರಿ ಪಾಕಿಸ್ತಾನವನ್ನ ಬಗ್ಗು ಬಡಿದಿದ್ದಾರೆ ಭಾರತ ತಂಡದವರು. ಈಗಾಗಲೇ ಅಭಿಮಾನಿಗಳ ಹರ್ಷೋದ್ಗಾರ, ಸಂಭ್ರಮ, ಜೀತೆಗಾ ಬಾ ಜೀತೆಗಾ, ಇಂಡಿಯಾ ಜೀತೆಗಾ ಅಂತ ಅಭಿಮಾನಿಗಳ ಬಾಯಲ್ಲೇ ಜೈ ಹೋ ಭಾರತ. ದೇಶದಲ್ಲಿ ಜೋರಾಗ್ತಾ ಇದೆ ಕ್ರಿಕೆಟ್ ಅಭಿಮಾನಿಗಳ ಸಂಭ್ರಮ. ಈ ಮ್ಯಾಚ್ನ ನಾವು ಸಾಕಷ್ಟು ಕುತೂಹಲದಿಂದ ನೋಡ್ತಾ ಇದ್ವಿ. ಬೆಳಗ್ಗೆಯಿಂದ ಸಾಕಷ್ಟು ಕ್ರಿಕೆಟ್ ಅಭಿಮಾನಿಗಳು ಸಹಿತ ಮಾತನಾಡಿದ್ರು. ಈ ಮ್ಯಾಚು ಕೆಲವೊಂದಿಷ್ಟು ಜನ ಬಾಯ್ಕಾಟ್ ಅಂದ್ರು, ಕೆಲವೊಂದಿಷ್ಟು ಜನ ಕ್ರೀಡೆಯಲ್ಲಿ ಇದೆಲ್ಲ ಬೇಡ, ಎರಡು ದೇಶಗಳ ನಡುವಿನ ವೈಯಕ್ತಿಕ ದ್ವೇಷ ಕ್ರೀಡೆಯಲ್ಲಿ ಬೇಡ ಅಂತ ಕೆಲವೊಂದಿಷ್ಟು ಜನ ಬಾಯ್ಕಾಟ್ಗೆ ಬೆಂಬಲವನ್ನ ಸೂಚಿಸಿರಲಿಲ್ಲ. ಆದರೂ ಸಹಿತ ಎಲ್ಲ ಕೂಗುಗಳ ಮಧ್ಯೆ ಈ ಒಂದು ಮ್ಯಾಚ್ ಸಖತ್ತಾಗಿ ಭಾರತ ತಂಡ ಗೆದ್ದು ಬೀಗಿದೆ. Asia cup 2025 Pak ವಿರುದ್ಧ ಭಾರತಕ್ಕೆ ಭರ್ಜರಿ ಜಯ ಇದು. ಮುಖಾಮುಖಿ T20ಯಲ್ಲಿ ಭಾರತ ಮತ್ತು ಪಾಕಿಸ್ತಾನ್ 14 ಬಾರಿ ಆಗಿದೆ. ಈಗ 14 ಬಾರಿಯಲ್ಲಿ 11 ಬಾರಿ ಗೆದ್ದು ಬೀಗಿದೆ ಈಗ ಭಾರತ ತಂಡ. ಏಷ್ಯಾ ಕಪ್ನಲ್ಲಿ ಭಾರತ ತಂಡವನ್ನ ಮುಟ್ಟೋರೇ ಇಲ್ಲ, ಯಾಕಂದ್ರೆ ಅಷ್ಟೊಂದು ಬಾರಿ ಏಷ್ಯಾ ಕಪ್ ಗೆದ್ದು ಬೀಗಿದೆ ನಮ್ಮ ಭಾರತ ತಂಡ. 2025ರ ಈ ಒಂದು ಕಪ್ಪು ನಮ್ದಾಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇನ್ನ ನೆಕ್ಸ್ಟ್ ಮ್ಯಾಚು ಓಮನ್ ಜೊತೆ ಇರುತ್ತೆ ನಮ್ದು. ಈಗ ಪಾಕಿಸ್ತಾನ್ ಜೊತೆ ಸಖತ್ತಾಗೆ ರೋಚಕ ಜಯವನ್ನ ಸಾಧಿಸಿದ್ವಿ. ಮಿಸ್ಟರ್ 360 ಅವರ ಲಾಸ್ಟ್ ಒಂದು 6 ಏನಿತ್ತಲ್ಲ ಅದು ಇಡೀ ಕ್ರಿಕೆಟ್ ಅಭಿಮಾನಿಗಳ ಸಂಭ್ರಮವನ್ನ ನೀವು ಆ ಒಂದು ಮೂಮೆಂಟ್ ಅಲ್ಲಿ ನೋಡಬೇಕು, ಹೇಗಿರುತ್ತೆ ಏನು ಅಂತ. ಜೈ ಹೋ ಭಾರತ. ಇಂಡಿಯಾ ಪಡೆ ದಾಳಿಗೆ ಸಂಪೂರ್ಣ ನಲುಗಿ ಹೋಗಿದೆ ಶತ್ರು ರಾಷ್ಟ್ರ. ದೇಶದಲ್ಲಿ ಮುಗಿಲು ಮುಟ್ಟಿದೆ ಕ್ರಿಕೆಟ್ ಅಭಿಮಾನಿಗಳ ಸಂಭ್ರಮ. ಎಲ್ಲೆಲ್ಲೂ ಭಾರತದ ಗೆಲುವಿಗೆ ಹರ್ಷೋದ್ಗಾರ, ಕ್ರಿಕೆಟ್ ಅಭಿಮಾನಿಗಳ ಸಂಭ್ರಮ. ಇಂಡಿಯಾ ಪಡೆ ದಾಳಿಗೆ ಮಕ್ಕಾಡೆ ಮಲಗಿದೆ ಪಾಕಿಸ್ತಾನ.
ಚೈನಾಮನ್ ಬೌಲರ್ ಕುಲ್ದೀಪ್ ಯಾದವ್ ಅವರ ಬೌಲಿಂಗ್ ಕೈ ಚಳಕ, 4 ವಿಕೆಟ್ ಅನ್ನ ತೆಗೆದುಕೊಂಡಿದ್ದಾರೆ. ಈ ಒಂದು ಸಂಭ್ರಮವನ್ನ ಹಂಚಿಕೊಳ್ಳಿಕ್ಕೆ ಕ್ರೀಡಾಭಿಮಾನಿಗಳು ಯಾರಾದರೂ ಮುಂದಾದ್ರೆ ಕರೆ ಮಾಡಿ ನಮ್ಮ ಜೊತೆ ಮಾತನಾಡಬಹುದು. ನಮ್ಮ ನಂಬರ್ ಇಂತಿದ್ದು 08065129944 2211. ಮತ್ತೊಮ್ಮೆ ಹೇಳ್ತೇನೆ, ಕರೆ ಮಾಡಿ ಮಾತನಾಡೋದಾದ್ರೆ ನಮ್ಮ ಜೊತೆ ಈ ಒಂದು ಸಂಭ್ರಮವನ್ನ ನಮ್ಮ ಜೊತೆ ಹಂಚಿಕೊಳ್ಳೋದಿದ್ರೆ ಕರೆ ಮಾಡಿ ಮಾತನಾಡಿ. ಬನ್ನಿ, ಒಬ್ಬ ಕ್ರೀಡಾ ಅಭಿಮಾನಿ ಧಾರವಾಡದಿಂದ ಗಜಾನನ್ ಅಂತ ಕಾಲ್ ಮಾಡಿದ್ದಾರೆ. ಸರ್, ಏಷ್ಯಾ ಕಪ್ 2025ರಲ್ಲಿ ಪಾಕ್ ವಿರುದ್ಧ ಭರ್ಜರಿ ಜಯ ಭಾರತಕ್ಕೆ, ಏನಂತೀರಾ ಇದಕ್ಕೆ?
ಸರ್, ಅದಕ್ಕೆ ಡೌಟನೇ ಇಲ್ಲ ಸರ್. ಹಲೋ.
ಹಾ, ಕೇಳ್ತಾ ಇದೆ ಹೇಳಿ.
ಹಲೋ.
ಹಾ, ಕೇಳ್ತಾ ಇದೆ ಹೇಳಿ ಗಜಾನನ್.
Sir sir sir, ಈಗ ಪಾಕಿಸ್ತಾನ ಜೊತೆ ಭಾರತ ಕ್ರಿಕೆಟ್ ಆಡಬಾರ್ದು ಅಂತ ಹೇಳ್ತಾರಲ್ಲ, ಅದು ತಪ್ಪು ಸರ್. ಹಲೋ.
ಕೇಳ್ತಾ ಇದೆ ಹೇಳಿ ಗಜಾನನ್, ಮಾತಾಡಿ, ಕೇಳ್ತಾ ಇದೆ ಹೇಳಿ.
ಹಲೋ. ಹಾಂ, ಯಾಕಂದ್ರೆ ಸರ, ಈಗ ಅವರು ಆಟಕ್ಕೆ ಬಂದಾಗ ನಾವು ಒಲ್ಲೆ ಅಂತಂದ್ರೆ ನಮ್ದು ಪ್ರೆಸ್ಟೇಜ್ ಕಡಿಮೆ ಆಕತ್ ಸರ್.
ಹಾ, ಹ್ಮ್ ಹ್ಮ್ ಹ್ಮ್
ಅವ್ರ ಜೊತೆ ಹೋರಾಡಿ ನಾವು ಜಯಿಸೋದನ್ನ ಒಂದು ಒಳ್ಳೆಯ ಸಂದೇಶ.
ಹ್ಮ್ ಹ್ಮ್
ಕಾಂಗ್ರೆಸ್ನವರು ಇದನ್ನೂ ಒಂದು ದೊಡ್ಡ ರಾಜಕೀಯ ಮಾಡ್ತಾರೆ, ಇಶ್ಯೂ ಮಾಡ್ತಾರೆ, ರಾಂಗ್ ಸರ್ ಅದು.
ಹ್ಮ್ ಇಲ್ಲ ಇಲ್ಲ, ಇಲ್ಲಿ ರಾಜಕೀಯ ಬೇಡ, ಇಲ್ಲಿ ಕೇವಲ ಇಂಡಿಯಾ ಪಡೆ ಗೆದ್ದಿರುವಂಥದ್ದು ಮಾತ್ರ ಮಾತಾಡಿ ಗಜಾನನ್.
ಭಾಳ ಹೆಮ್ಮೆ ಸರ್, ಬಹಳ ಹೆಮ್ಮೆ. ಈ ಏಷ್ಯಾ ಕಪ್ ನಮ್ಮದೇ ಕಪ್ ಸರ್, ಅದ್ರೊಳಗೆ ಎರಡನೇ ಮಾತಿಲ್ಲ. ಬಟ್ ಈ ಮ್ಯಾಚ್ ಮಾಡೋಕ್ಕಿಂತ ಮೊದ್ಲ ಅದಕ್ಕೆ ಒಂದು ಇಶ್ಯೂ ಮಾಡಿದ್ರಲ್ಲ, ಅದಕ್ಕೆ ನಾ ಆನ್ಸರ್ ಮಾಡಾಕ್ತೇನೆ ಸರ್ ಅಷ್ಟ.
ಓಕೆ, ಎರಡು ದೇಶಗಳ ಮಧ್ಯೆನ ವೈಯಕ್ತಿಕ ದ್ವೇಷವನ್ನ ಇಲ್ಲಿ ಕ್ರೀಡೆಯಲ್ಲಿ ತರೋದು ಬೇಡ ಗಜಾನನ್. ಈ ಮ್ಯಾಚನ್ನ ಫಸ್ಟ್ ಇನ್ನಿಂಗ್ಸ್ ನೋಡಿದ್ರ ನೀವು?
ಅಲ್ಲ ಸರ್, ತಂದಾರಲ್ಲ ಸರ್ ಕಾಂಗ್ರೆಸ್ನವ್ರ.
ಈ ಮ್ಯಾಚ್ನ ಫಸ್ಟ್ ಇನ್ನಿಂಗ್ಸ್ ನೋಡಿದ್ರ? ಹಲೋ ಗಜಾನನ್,
ಹಾಂ ಸರ್,
ಈ ಮ್ಯಾಚ್ನ ಫಸ್ಟ್ ಇನ್ನಿಂಗ್ಸ್ ನೋಡಿದ್ರ ಯಾವ ರೀತಿ ಟೀಮ್ ಇಂಡಿಯಾದ ಬೌಲರ್ಸ್ಗಳು ಆರ್ಭಟ ಮಾಡಿದ್ರು ಅಂತ?
ಹೌದು ಹೌದು sir, there is no doubt sir ಅದ್ರೊಳಗೆ.
ಓಕೆ, ಧನ್ಯವಾದಗಳು ಗಜಾನನ್. ಓಕೆ, ಈ ಒಂದು ಗೆಲುವಿನ ಸಂಭ್ರಮವನ್ನ ನಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಬೆಳಗಾವಿಯಿಂದ ಮತ್ತೊಬ್ಬರು ಕರೆ ಮಾಡಿದ್ದಾರೆ, ಕ್ರೀಡಾ ಅಭಿಮಾನಿ. ನಮಸ್ಕಾರ. ಹಲೋ,
ಹಲೋ,
ನಮಸ್ಕಾರ
ಹಾಂ ನಮಸ್ಕಾರ, ಹೇಳಿ.
ಸರ್, ತಮ್ಮ ಹೆಸರು?
ಜಗದೀಶ್ ಅಂತ.
ಜಗದೀಶ್ ಅವರೇ, ದುಬೈ ಸ್ಟೇಡಿಯಂನಲ್ಲಿ ಇವತ್ತು ಬದ್ಧ ವೈರಿಗಳನ್ನ ಕಟ್ಟಿ ಹಾಕಿದ್ದಾರೆ, ಇದ್ರ ಬಗ್ಗೆ ಏನಂತೀರಿ?
ಹಾಂ ನೋಡಿ, ಹಲೋ.
ಹಲೋ, ಕೇಳ್ತಾ ಇದೆ ಹೇಳಿ ಜಗದೀಶ್.
ಹಾಂ ಕೇಳ್ತಾ ಇದೆ.
ಹಾ, ಕೇಳ್ತಾ ಇದೆ ಹೇಳಿ, ಕೇಳ್ತಾ ಇದೆ ಹೇಳಿ ಜಗದೀಶ್.
ಅದು ಈ ಯುದ್ಧದ ಜೊತೆಗೆ ಇದನ್ನು ಮತ್ತೊಂದು ಯುದ್ಧವನ್ನು ಗೆದ್ದಂತಾಗಿದೆ.
ಎಸ್, ಜೋರಾಗಿ ಮಾತಾಡಿ ಜಗದೀಶ್, ಕೇಳ್ತಾ ಇಲ್ಲ. ಧನ್ಯವಾದಗಳು ಜಗದೀಶ್.
ಓಕೆ, ಬೆಂಗಳೂರಿಂದ ಮತ್ತೊಬ್ಬ ಕ್ರೀಡಾ ಅಭಿಮಾನಿ ವೆಂಕಟೇಶ್ ಅವರು ನಮ್ಮ ಜೊತೆಗೆ ಗೆಲುವಿನ ಸಂಭ್ರಮವನ್ನ ಹಂಚಿಕೊಳ್ಳಿಕ್ಕೆ ಬಂದಿದ್ದಾರೆ. ಸರ್, ಪಾಕಿಸ್ತಾನದ 128 ರನ್ಗಳ ಗುರಿಯನ್ನ ಈಗಾಗಲೇ ಭಾರತ ತಂಡ ಗೆದ್ದು ಬೀಗಿರುವಂಥದ್ದು, ಇದಕ್ಕೇನಂತೀರಿ?